News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕುನೂರ್, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತು ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದ್ದಿರುವಂತಹ ಸ್ಟೋರಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅವರು ಗದಗ್ ಬೆಟಗೇರಿ ಅವಳಿ ನಗರಕ್ಕೆ ವಾರದಲ್ಲಿ ಒಂದು ಬಾರಿ ಆದರೂ ಕೂಡ ನೀರನ್ನು ಕೊಡ್ತೇವೆ ಅಂತೇಳಿ ಸಚಿವ ಎಚ್ ಕೆ ಪಾಟೀಲ್ರು ಕೂಡ ಹೇಳಿದ್ರು. ಬೇಸಿಗೆ ಆರಂಭದಲ್ಲಿ ನೀರಿಗಾಗಿ ಜನರು ಕೂಡ ತಾತ್ಪರವನ್ನ ಪಡುವಂತಹ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿರುವಂಥದ್ದು. ಗದಗ್ ಬೆಟಗೇರಿ ಅವಳಿ ನಗರದಲ್ಲಿ ಈ ಕುಡಿಯುವ ನೀರಿನ ಸಮಸ್ಯೆ ಯಾವಾಗ ಮುಕ್ತ ಆಗುತ್ತೆ ಅಂತ ಜನರು ಸಹ ರೋಸಿ ಹೋಗ್ಬಿಟ್ಟಿದ್ದಾರೆ. ಅಷ್ಟೊಂದು ನೀರಿನ ಸಮಸ್ಯೆ ಗದಗ್ ಬೆಟಗೇರಿ ಅವಳಿ ನಗರದಲ್ಲಿಯೂ ಕೂಡ ಕಾಡ್ತಾ ಇರುವಂಥದ್ದು. ಅದರಲ್ಲೂ ತುಂಗಭದ್ರಾ ನದಿಯಲ್ಲಿಯೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಕೂಡ ಸ್ಟಾಕ್ ಇದೆ, ಯಾವುದೇ ರೀತಿ ನೀರಿನ ಕೊರತೆ ಇಲ್ಲ. ಆದರೆ ತುಂಗಭದ್ರಾ ನದಿಯಿಂದ ಲಿಫ್ಟ್ ಮಾಡ್ತಕ್ಕಂತಹ ಜಾಕ್ವೆಲ್ಗಳು ಕೂಡ ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದ್ದಾವೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದ್ದಾವೆ. ಪಂಪ್ ಹೌಸ್ಗಳಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದಾವೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದ್ದಾವೆ. ಆದರೆ ಗದಗ ನಗರದ ಹುಡ್ಕೋ ಕಾಲೋನಿಗೆ ತಿಂಗಳಾನುಗಟ್ಟಲೆ ಕಳೆದ್ರು ಕೂಡ ಯಾವುದೇ ರೀತಿ ನೀರನ್ನ ಪೂರೈಕೆ ಮಾಡಿಲ್ವಂತೆ. ಹೀಗಾಗಿ ಆ ಭಾಗದ ಮಹಿಳೆಯರು ಕೂಡ ಬೀದಿಗಿಳಿದು ಕೊಡಗಳ ಸಮೇತ ರಸ್ತೆಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ಕೂಡ ಆ ಒಂದು ಮಹಿಳೆಯರಿಗೆ ಬಂದಿರುವಂಥದ್ದು. ಹೀಗಾಗಿ ಸಚಿವ ಎಚ್ ಕೆ ಪಾಟೀಲ್ರ ಹಾಗೂ ಆಗಿರ್ಬೋದು, ಜೊತೆಗೆ ನಗರಸಭೆ ಅಧಿಕಾರಿಗಳಾಗಿರ್ಬೋದು, ವಾರ್ಡ್ನ ಸದಸ್ಯರಾಗಿರ್ಬೋದು, ಅವ್ರ ವಿರುದ್ಧ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮತ ಕೇಳಲು ಮನೆಗೆ ಬಂದು ಕೈಕಾಲು ಬೀಳ್ತಾರೆ, ನೀರು ಕೊಡಿ ಅಂತ ಹೋದ್ರೆ ಈಗ ನೀರು ಕೊಡ್ತಾ ಇಲ್ಲ. ಯಾಕಂದ್ರೆ ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರಿನ ಸಮಸ್ಯೆ ತಾಂಡವವಾಡ್ತಾ ಇದೆ, ಅದಕ್ಕೆ ಯಾವುದೇ ರೀತಿ ಸಮಸ್ಯೆಗೆ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಗದಗ ಬೆಟಗೇರಿ ಏನು ಗದಗ ಬೆಟಗೇರಿ ಅಷ್ಟೇ ಅಲ್ಲ, ಈ ಹುಡ್ಕೋ ಕಾಲೋನಿ ಏನು ನಿವಾಸಿಗಳೇನಿದ್ದಾರೆ, ಪ್ರತಿ ಏನು ತಿಂಗಳಿಗೆ ನಾಲ್ಕೈದು ಟ್ಯಾಂಕರ್ನಷ್ಟು ನೀರನ್ನ ಹೊರಗಡೆ ಖರೀದಿ ಮಾಡಿಕೊಂಡು ಹಾಕಿಕೊಳ್ಳುವಂಥ ಪರಿಸ್ಥಿತಿ ಕೂಡ ಈಗ ಅವರಿಗೆ ನಿರ್ಮಾಣವಾಗಿರೋದು. ಒಂದು ಟ್ಯಾಂಕರ್ಗೆ ಸುಮಾರು ಮೂರು ಮೂರು ನೂರ ಐವತ್ತು ರೂಪಾಯಿಯನ್ನ ಕೊಡ್ತಾರಂತೆ. ಹೀಗಾಗಿ ಯಾಕಂದ್ರೆ ಇನ್ನಲ್ಲಿರ್ತಕ್ಕಂಥ ನಿವಾಸಿಗಳು ಕೂಡ ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಎದ್ದು ಕೂಡ ಫಸ್ಟ್ ನೀರ ಬೇಕ್ರಿ. ನೀರು ಇರ್ಲಿಕ್ಕಂದ್ರೆ ಯಾವ ಕೆಲಸನೂ ನಡೆಯಂಗಿಲ್ಲ. ಮೂಲ ಸೌಕರ್ಯಕ್ಕೆ ಸಮಸ್ಯೆ ಬಂದ್ಬಿಟ್ಟೈತಿ. ಎಷ್ಟಂತ ಫೋನ್ ಹಚ್ಬೇಕ್ರಿ ಸರ್ ಅವ್ರಿಗೆ? ಫೋನ್ ಹಚ್ಚಿ ಹಚ್ಚಿ ಸಾಕಾಗೈತಿ. ನೀರು ಇರ್ಲಾರ್ದಕ್ಕೆ ಮತ್ತೆ ಟ್ಯಾಂಕರ್ ಹಾಕ್ಸಬೇಕು ನಾವು, ಅನಿವಾರ್ಯ ಐತಿ. ಇಲ್ಲ ಬೋರಿನ ವ್ಯವಸ್ಥೆ ಇಲ್ಲ, ಏನಾರು ಬೋರ್ ಗೀರ್ ಏನಾರು ತೊಗೊಂಡು ನೀರು ತುಂಬೆ ಅಂದ್ರೆ ಇಲ್ಲ ಎಲ್ಲಾರು ಹೊತ್ತು ತರಕ್ಕೆ ಕೆರೆನೂ ಇಲ್ರಿ, ಇಲ್ಲೇನು ಹೋಗಿ ತರಾಕ. ಮತ್ತು ನೀರನ್ನ ಹಾಕ್ಸಬೇಕ್ರಿ ನಾವು ರೊಕ್ಕ ಖರ್ಚು ಮಾಡಿ. ಮನೆ ಬಾಡಿಗೆ ಕೊಡ್ಬೇಕು, ಆಮೇಲೆ ತಿನ್ನೋ ಉಣ್ಣೋ ಸಾಮಾನು ಹೆಚ್ಚಿಗೆ ಅಲ್ದ ಮತ್ತೆ ನೀರಿಗೆ ಎಕ್ಸ್ಟ್ರಾ ರೊಕ್ಕ. ಇದು ಇದು ವ್ಯವಸ್ಥೆ ಇಲ್ಲ. ಆಮ್ಯಾಗ ಹುಲ್ಕೋಟೆ ಆಗ್ರಿ ಸರ್, ನೀರು ವಾರಕ್ಕೊಮ್ಮೆ ಬರ್ತಾವೆ, ನಾಲ್ಕು ದಿನಕ್ಕೊಮ್ಮೆ. ಆಮ್ಯಾಗ ಅವ್ರಿಗೆ ಏನು ಇನ್ನೂ ಒಂದು ವ್ಯವಸ್ಥೆ ಐತಂದ್ರೆ ಬೋರ್ ನೀರು ಬಿಡ್ತಾರೆ ಸರ್ ಅವ್ರಿಗೆ. ಒಮ್ಮೆ ನಳದ ನೀರು ಬಿಟ್ಟು ನಾಲ್ಕು ದಿವ್ಸಕ್ಕೆ ಬೋರ್ ನೀರು ಬರುತ್ತೆ. ಅಲ್ಲಿ ನಮ್ಮ ಸಿಸ್ಟರೇ ಇರ್ತಾರ, ಅವ್ರು ಹೇಳ್ತಾರ ನಮಗೆ ನೀರಿನ ಸಮಸ್ಯೆನೇ ಇಲ್ಲ ಅಂತಾರೆ. ಮತ್ತು ಅದು ಒಂದು ಅನುಕೂಲತೆ ನಮಗೆ ಯಾಕಿಲ್ರಿ ಸರ್ ಇಲ್ಲಿ?
ಮಿನಿಸ್ಟರ್ ಊರು, ಹೀಗಾಗಿ ಅಲ್ಲಿ ಹಾಗೆ ಮಾಡಿದಾರೆ. ಯಾಕೆ ನಿಮಗೆ ಇಷ್ಟು ನಿರ್ಲಕ್ಷ್ಯ ತೋರುತ್ತೆ? ಎಚ್ ಕೆ ಪಾಟೀಲ್ರಿಗೆ ಏನ್ ಹೇಳ್ತೀರಿ
ಸರ್? ಅವ್ರಿಗೆ ಗದಗ ಜಿಲ್ಲೆ ರೀ, ಬರೀ ಅವ್ರ ಊರು ಅಂತ ಮಾಡೋದಲ್ರಿ ಸರ್. ಜಿಲ್ಲೆ ಅಂದ್ರೆ ಇಡೀ ಜಿಲ್ಲೆದಾಗಿರೋರು ಎಲ್ಲಾರ್ದು ಸಮಸ್ಯೆನ ಅವ್ರು ಬಗೆಹರಿಸ್ಕೊಡ್ಬೇಕ್ರಿ. ನಮಗೆ ನೀರಿಲ್ಲ ಅಂದ್ರೆ ಇಲ್ಲಿ ಬಂದು ನೋಡ್ಬೇಕ್ರಿ ಅವ್ರು. ಈ ಕಡೆ ಸನೇಕ ಹಾಯೋದಿಲ್ರಿ ಅವ್ರು. ಮತ್ತು ಅಲ್ಲೊಂದು ರೀತಿ ನಮ್ಗೊಂದು ರೀತಿ ಅಂದ್ರೆ ಹೆಂಗ್ರಿ ಸರ್?
ಅಲ್ಲ ಈಗ ಕುಡಿಯೋದಕ್ಕೆ ನೀರಿಲ್ಲ ಅಂತಂದ್ರೆ ಕಳೆದ ಎರಡು ತಿಂಗಳು ಮತ್ತೆ ನೀರಿಗೆಲ್ಲ ಹೆಂಗ್ ಮಾಡ್ತೀರಿ?
ಹ್ಞೂ
ಎಷ್ಟು ಕೊಡ್ತೀರಿ ಈಗ ಒಂದು ಟ್ಯಾಂಕರಿಗೆ?
ಕುಡಿಯೋ ನೀರಿಗೆ ರೊಕ್ಕ ಕೊಡ್ತೇವ್ರಿ ಸರ್ ನಾವು. ಮೂವತ್ತು ರೂಪಾಯಿ ಕೊಟ್ಟು ಕ್ಯಾನ್ ತರ್ಬೇಕ್ರಿ, ಒಂದ್ ದಿವ್ಸಕ್ಕೆ ಖಾಲಿ ಆಗುತ್ತೆ. ಡೈಲಿ ಕುಡಿಯೋ ನೀರಿಗೆ ಮೂವತ್ತು ರೂಪಾಯಿ ಆದ್ರೆ ನಮ್ಮ ಟ್ಯಾಂಕರ್ಗೆ ಏನೈತಲ್ಲ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೇವ್ರಿ. ವಾರಕ್ಕೊಂದು ಟ್ಯಾಂಕರ್ ನೀರು ಹಾಕಿಸ್ತೇವ್ರಿ. ಬೇಕಂದ್ರೆ ಇಲ್ಲೇ ಮನೆಗೆ ಬರ್ರಿ ಸರ್, ಟ್ಯಾಂಕ್ ಈಗೂ ಖಾಲಿ ಐತೆ ನೋಡ್ರಿ, ಈಗ ನೀರು ಹಾಕಿಸ್ಬೇಕು. ಇವತ್ತು ಬಿಡ್ತೇನೆ ಅಂದನ್ರಿ ಅವ, ಇವತ್ತು ಬಿಡ್ತೇನೆ ಅಂದಿದ್ದಕ್ಕೆ ಅವ್ನು ಫೋನ್ ಹಚ್ಚಿದ್ರೆ ಮೂರು ಮಂದಿ ಎತ್ತಲಿಲ್ಲ. ಯಾರು ಫೋನ ಎತ್ತಲಾರ್ದಕ್ಕೆ ಏನೈತಲ್ರಿ, ಈಗ ನಿಮಗೆ ಕರ್ಸೋಂಥ ಅವಶ್ಯಕತೆ ಬಿತ್ರಿ. ಅಟ್ಲೀಸ್ಟ್ ನಿಮ್ಮ ಥ್ರೂ ಅವ್ರ ನಮ್ಗೆ ಏನೈತಲ್ಲ ಇಲ್ಲೊಂದು ಸಮಸ್ಯೆ ಬಗೆಹರಿಲ್ಲ ಅನ್ನೋದು.
ಅಲ್ಲಮ್ಮ, ಓಟ್ ಕೇಳಾಕಾರ ಮನಿ ಬಾಗಿಲಿಗೆ ಬರ್ತಾರ, ಓಡೋಡೆ ಬರ್ತಾರ, ಕೈ ಮುಗಿತಾರ.
ಮನಿ ಅಲ್ರಿ ಸರ್, ಮನಿ ಬಾಗಿಲ್ಕಲ್ರಿ ಬಂದ್ ಕಾಲ್ ಬಿದ್ದಾರ್ರಿ. ಓಟ್ ಕೇಳೋ ಮುಂದ್ ಬಂದ್ ಕಾಲ್ ಬಿದ್ದವ್ರ, ಆಮ್ಯಾಗ ನಮ್ಮ ಸಮಸ್ಯೆನ ಕೇಳೋದಿಲ್ರಿ.
ಓಟ್
ಮತ್ ಏನ್ ಮಾಡ್ಬೇಕ್ರಿ ಸರ್ ಇಂಥವ್ರಿಗೆ? ಯಾರು ಓಟ್ ಹಾಕಿದ್ರು ಇದ ಹಣೆ ಬರ ಅನ್ನೋಂಗ ಆಗ್ಬಿಟ್ಟೈತಿ. ಆಮ್ಯಾಗ ನೀರಿನ ಸಮಸ್ಯೆ ಇದು ಕರೇನು ಗದಗ ಒಳಗೆ ಈಗ ಅಲ್ಲಿ ಬಿಡ್ರಿ ಸರ್, ನಾವು ಬಂದಾಗಿಂದನೂ ಐತಿ ಇಲ್ಲಿ. ಯಾಕಂದ್ರೆ ಎಲ್ಲಿ ಮಟ್ಟಕ್ಕೆ ಐತೆ ಅಂದ್ರೆ ಗದಗಿಗೆ ಹೆಣ್ಮಕ್ಳನ್ನ ಕೊಡಬಾರ್ದು ಅಂತಾರ್ರಿ, ಯಾಕಂದ್ರೆ ಅವ್ಕೆ ನೀರಿನ ಸಮಸ್ಯೆ ಆಕೈತೆ ಅನ್ನೋ ಮಟ್ಟಕ್ಕೆ ಐತ್ರಿ ಸರ್ ಇಲ್ಲಿ.
ಅಂದ್ರೆ ಕನ್ಯೆ ಸಹ ಕೊಡಾಕತ್ತಿಲ್ಲ ಗದಗ.
ಹೌದ್ರಿ ಸರ್, ಕನ್ಯೆನೂ ಕೊಡೋದಿಲ್ರಿ ಗದಗಿಗೆ. ಯಾರನ್ನಾರು ಕನ್ಯೆ ಕೊಡ್ಬೇಕಂದ್ರೆ ಅಲ್ಲಿ ನೀರಿನ ಸಮಸ್ಯೆ ಐತೆ ಅನ್ನುವಂಥ ಪರಿಸ್ಥಿತಿ ಐತ್ರಿ ಸರ್. ಮತ್ರಿ ಹಿಂಗಾದ್ರೆ ಹೆಂಗ್ರಿ ಸರ್? ಸಾಕಾಗಿ ಹೋಗಿತ್ ನೋಡ್ರಿ ನೀರ್ ಸಂಬಂಧ ನಮ್ಗೆ. ಎಷ್ಟಂದ್ರೆ ಬೆಳಿಗ್ಗೆ ಎದ್ರು ನೀರಿಂದ ಚಿಂತಿ, ರಾತ್ರಿ ನೀರಿನ ಚಿಂತಿ. ಬಿಟ್ರು ರಾತ್ರಿ ಹನ್ನೊಂದುವರೆ ಹನ್ನೆರಡಕ್ಕೆ ನೀರ್ ಬಿಡ್ತಾನ್ರಿ, ಅದು ಸಣ್ಣಂಗ ಆಮ್ಯಾಗ ಹೋಗ್ಬಿಡ್ತಾವ್ರಿ. ಮತ್ ಫೋನ್ ಹಚ್ಚಿದ್ರ ಬಿಟ್ಟಿದ್ವಲ್ರಿ ನಿಮ್ ಪಾಳೆ ಮುಗೀತ್ ಅಂದ್ಬಿಡುದು, ಆ ಕಡೆ ಪಾಳೆ ಐತೆ ಅಂತ ಹೇಳೋದ್ರಿ.
ಮತ್ ನೀರ ಬಿಡಲ್ಲ.
ನೀರು ಬಿಡಂಗಿಲ್ರಿ ಸರ್.
ಎಲ್ಲ ಹೇಳಿದ್ರು ಅವರು, ಇಲ್ಲ ಅದೇನು ನೋಡ್ಬೇಕು, ನಾವು ಬಂದು ನೋಡ್ತೀವಿ ನೋಡ್ತೀವಿ ನಾವು ಬಂದು ನಿಮ್ದೇನು ಪ್ರಾಬ್ಲಮ್ ಐತಿ ಅಂತಾರ. ಹೋಗಿ ಹೇಳಿದ್ರೆ ಯಾರು ಬರುದಿಲ್ಲ. ಆಮೇಲೆ ಯಾರು ಬಂದ್ರೆ ರೆಸ್ಪಾನ್ಸು ಮಾಡಂಗಿಲ್ಲ. ನಾವ್ ಎಷ್ಟು ಪ್ರಾಬ್ಲಮ್ ಹೇಳ್ಕೊಂಡಿವಿ. ಆಮೇಲೆ ನೀರಿಂದೆಲ್ಲ ಬಿಲ್ ತುಂಬ್ತೀವಿ, ಮತ್ತು ನೀರು ಬಿಲ್ ತುಂಬಿದ್ರೆ ನಮಗೆ ನೀರು ಬಿಡಿಲ್ಲ ಅಂದ್ರೆ ನಾವ್ ಏನು ಮಾಡೋಣ? ಅದಕ್ಕೂ ಬಿಲ್ಲಿಗೆ ರೊಕ್ಕ ಕೊಡಬೇಕು, ಮತ್ತು ನಾವು ನೀರಿನ ಟ್ಯಾಂಕಿಗೆ ರೊಕ್ಕ ಕೊಡಬೇಕು.
ಹಿಂಗಾರ ಹೆಂಗ್ ಮತ್ತೆ ಪರಿಸ್ಥಿತಿ ಹೆಂಗ?
ಅದು ಹೇಳಾಕತ್ತೀವಲ್ರಿ, ಯಾರು ರೆಸ್ಪಾನ್ಸ ಮಾಡವಲ್ರು.
ಮತ್ತೆ ಹೋರಾಟ ಏನಾರು ಮಾಡ್ತಿದ್ರೆ ಹೆಂಗ?
ಹೋರಾಟ ಮುಂದೆ ಮತ್ತೆ ಇದು ನಡಿಲಿಲ್ಲ ಅಂದ್ರೆ ಮತ್ತೆ ಮುಂದೆ ನಾವು ಮಾಡ್ತೇವ್ರಿ ಕ್ರಮ.
ಅಲ್ಲ, ಈಗ ಎಚ್ ಕೆ ಪಾಟೀಲ್ರಿಗೆ ಏನು ಎಚ್ ಕೆ ಪಾಟೀಲ್ರಿಗೆ ಏನು ಹೇಳ್ತೀರಿ?
ಎಲ್ಲ ಹೇಳೈತ್ರಿ, ಯಾರು ಏನು ಇದನ್ ಮಾಡವಲ್ರು, ರೆಸ್ಪಾನ್ಸ ಮಾಡವಲ್ರು.
ಮಿನಿಸ್ಟರ್ಗೂ ಮತ್ತೆ ಅವು ನಿಮ್ಗೆಲ್ಲ ಓಟ್ ಕೇಳಕ್ಕೆಲ್ಲ ಮನಿ ಬಾಗಿಲಿಗೆ ಬಂದು ನೀರು ತರ್ತೀವಿ ಅಂತ ಹೇಳಿದ್ರಂತೆ.
ಹಾ ಹೇಳೈತ್ರಿ ಅವ್ರು. ಹಾ ಬರ್ತಾರ್ರಿ, ಬರ್ತಾರ ಬರ್ತಾರ. ದಾಸರವ್ರು ಬಂದು ಕಾಲ್ ಹಿಡ್ದಾರ. ನಮ್ಗೆ ನಾವೆಲ್ಲ ಇಲ್ಲಿ ನೀರಿಂದ ಡ್ರೈನೇಜ್ ಇದ್ದು ರೋಡು ಎಲ್ಲ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, ನಮ್ಗೆ ಓಟ್ ಹಾಕ್ರಿ ಅಂದಾರ. ನಾವು ಓಟ್ ಹಾಕಿದ್ರು ಹಾಕಿದ್ರು ಅವ್ರು ಏನು ಬಂದಿಲ್ಲ, ಏನು ಓಟ್ ಹಾಕು ಮುಂದ್ ಬಂದವ್ರು ಹೊಳ್ಳಿ ಏನು ಬಂದಿಲ್ಲ ಇಲ್ಲಿ ನಮಗ್.
ಹಿಂಗಾರ ಹೆಂಗ್ರಿ ಮತ್ತೆ ನೀರಿಲ್ಲ, ಕುಡಿಯೋದಕ್ಕೆ ನೀರೇ ಇಲ್ಲ ಅಂದ್ರೆ ಪರಿಸ್ಥಿತಿ
ಎಲ್ಲದಕ್ಕೂ ರೊಕ್ಕ ಕೊಡ್ಬೇಕಾಗಿತ್ತು ನೋಡ್ರಿ ಸರ್. ನಾವು ಕುಡಿ ನೀರ್ಗೆ ರೊಕ್ಕ ಕೊಡ್ಬೇಕು, ಬಳಸು ನೀರ್ಗೆ ರೊಕ್ಕ ಕೊಡ್ಬೇಕು. ಬೆಳಗ್ಗೆ ಎದ್ದ ಗುಟ್ಲೆ ನೀರಿಂದ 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 ಹಾಹಾಕಾರ ಭಾಳ ಆಗೈತೆ ನಮಗಂತೂ ಇಲ್ಲಿ ದಿನ.
ಅಂತ ನಿಂತು ಅದಕ್ಕೆ ನಿಂದ್ರದಾಗ
ಅದಕ್ಕೆ ರೀ ಬೆಳೆ ರಾತ್ರಿ ಬಿಡ್ತಾರ, ಬೆ ನಾವು ಒಂದ್ ಗಂಟೆ ಸುಮಾರು ನೀರ್ ಬಿಡ್ತಾರ. ನಾವು ಎದ್ದೆದ್ದು ನೀರ್ ನೋಡ್ಬೇಕು, ಆಮೇಲೆ ನೀರ್ ಬರಂಗಿಲ್ಲ. ಫೋನ್ ಹಚ್ಚಿದ್ರೆ ಆತ ನಿಮ್ ಪಾಳೆ ಮುಗೀತು, ಇನ್ ಮತ್ ನೆಕ್ಸ್ಟ್ ರೀ ನಿಮ್ಗ
ನಗರಸಭೆದವ್ರಿಗೆ ಏನು ಹೇಳ್ತೀರಿ?
ಹೇಳಿವ್ರಿ ನಾವು. ಅವ್ರಾದ್ರೂ ಹೋಗಿ ಲೆಟರ್ ಸಮೇತ ಕೊಟ್ಟು ಬಂದೈತಿ. ಇಲ್ಲ ನಾವು ಇದು ಬಂದ್ ನೋಡ್ತೇವೆ ಅಂದವ್ರು ಹೊಳ್ಳಿ ಯಾರು ಬಂದಿಲ್ಲ, ಇಲ್ಲಿ ಬಂದಿಲ್ಲ. ಬೋರು ಸಹಿತ ನಮ್ಗೇನು ಇಲ್ಲಿ ಬೋರ್ ಐತಿ, ಅದರ ರಿಪೇರಿ ಸಹಿತ ಮಾಡವಲ್ರಿ ಅವ್ರು, ಅದು ಕೆಟ್ಟೋಗೈತಿ.
ಅದು ಕೆಟ್ಟವು.
ನಮ್ಗೆ ಯಾವ್ದು ಏನು ಫೆಸಿಲಿಟಿನೇ ಇಲ್ಲ ಇಲ್ಲಿ.
ಮಹಿಳೆಯರಿಗೆ ಮತ್ತು ನೀರು ಇಲ್ಲಂತ ಯಾವ ಕೆಲಸನೂ ಇಲ್ಲ ರೀ. ಬಟ್ಟಿ ಪಟ್ಟಿ ಅಂತ ಒಗ್ಯಾವ ಇರ್ತಾವೆ ಎಲ್ಲಾರ್ದು. ಎರಡೆರಡು ದಿನಗಟ್ಟಲೆ ಇಟ್ಟು ನೀರು ಹಾಕ್ಸ್ಕೊಂಡು ಒಗೆಯುವಂಥ ಪರಿಸ್ಥಿತಿ ಬಂದೈತ್ರಿ ಇಲ್ಲೆಲ್ಲ. ಸೊ ಅದು ಅಧಿಕಾರಿಗಳಿಗೆ ಹೇಳೋದು ಒಂದೇ ರೀ, ದಯವಿಟ್ಟು ಸ್ವಲ್ಪ ಈ ಕಡೆ ಸ್ವಲ್ಪ ಕರುಣೆ ತೋರ್ಬೇಕಂತ ಹೇಳತ್ತೀವಿ ಅಷ್ಟೆ.
ಬೇರೆ ಬೇರೆ ಯಾವ್ದಾರು ನೀರು ಕುಡ್ದು ಮಕ್ಳಿಗೆ ಅನಾರೋಗ್ಯಕ್ಕೆ ತುತ್ತಾದ್ರೆ ಹೆಂಗಂತ?
ಆಗಾಕತ್ತಾವ್ರಿ ಈಗ. ಈಗ ಡೈಲಿ ಇವು ಬಿಡುವ ಅಂದ್ರ ಯಾವ ಸಮಸ್ಯೆ ಬರೋದಿಲ್ರಿ. ಈ ಬ್ಯಾರೆದವ್ರು ನೀರು ತೊಗೊಂಬಂದು ಅವನ್ನೆಲ್ಲ ಬಳ್ಸಾಕತ್ತಿಂದ ಮಕ್ಕಳಿಗೆ ಜ್ವರ, ನೆಗಡಿ ಈ ಥರ ಸಮಸ್ಯೆಗಳು ಆಗ್ಯಾವ್ರಿ. ಎಲ್ಲದಕ್ಕೂ ಒಟ್ಟು ದುಡ್ಡದ್ನೇ ಒಂದು ಇದು ಆಗ್ಬಿಟ್ಟೈತೆ ನೋಡಿರಿ. ನೀರಿಂದ ಇದು ಹಿಡ್ಕೊಂಡು ಮತ್ತೆ ನೀರು ಸಮಸ್ಯೆ ಆದ್ರೆ ದವಾಖಾನಿಗೆ ಅವು ಎಲ್ಲ ಆಗೇ ಆಗ್ತಾವೆ ರೀ.
ಎಷ್ಟು ತಿಂಗಳ ತಮ್ಮ ಈಗ?
ಈಗ ಎರಡು ತಿಂಗ್ಳು ಆತು ರೀ.
ಎರಡು ತಿಂಗಳು ನೀರೇ ಬಿಟ್ಟಿಲ್ಲ.
ಹ್ಞೂ ರೀ, ನೀರು ಬಿಟ್ಟೇ ಇಲ್ಲ ರೀ.
ಇಪ್ಪತ್ತು ವರ್ಷಲಿಂತ್ರನು ನೀರಿಂದನೇ ಸಮಸ್ಯೆ ಇರೋದಿಲ್ಲ. ನೀರು ಬಿಟ್ಟರೆ ಮತ್ತು ರೋಡ್ ಗಟ್ರ ಇಲ್ಲ, ಕ್ಲೀನ್ ಇಲ್ಲ. ಗಾಡಿ ಯಾವಾಗ ಒಮ್ಮೆ ಒಮ್ಮೆ ಬಂದ್ರೆ ಒಂದು ಹತ್ತು ದಿವ್ಸ ಬರೋಂಗಿಲ್ಲ ಗಾಡಿ. ಈಗ ನೀರು ನೋಡಿರಿ, ಈಗ ನಾವೇನೋ ಭಾಳ ಪ್ರೆಷರ್ ಮಾಡಿದ್ರೆ ಏನು ಮಾಡ್ತಾರೆ ರೀ, ಅಲ್ಲೊಂದು ಇಲ್ಲೊಂದು ತೆಗ್ದು ತೆಗಿತಾರೆ ಅವ್ರು, ಮಾಡಾಕತ್ತೀವಿ ಅಂತ ತೋರಿಸ್ತಾರೆ, ಏನೇನು ಕೆಲಸ ಆಗಂಗಿಲ್ಲ. ಅದು
ಅಲ್ಲ ಸರ್, ನಿಮ್ಗೆ ಟ್ವೆಂಟಿ ಫೋರ್ ಒನ್ ಸೆವೆನ್ ನೀರು ಕೊಡ್ತೇನೆ ಅಂತ ಹೇಳಿದ್ರು.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಹಂಗೆ ಬಾಯಿ ಮಾತಲೇ ನೀರು ಕೊಟ್ಟಿದ್ದದು. ನಳದಾಗ ಇನ್ನೂವರೆಗಾದರೂ ನೀರು ಬರೋಲ್ಲ. ನಮ್ಮದು ಈಗ ದೀಡ್ ತಿಂಗಳಾಯ್ತು ನೀರು ಬರ್ಲಾರ್ದ.
ಅಲ್ಲ ಸರ್, ಹಿಂಗಾರ ಹೆಂಗೆ ಪರಿಸ್ಥಿತಿ ಏನು ಎಷ್ಟೋ ಬಂದ್ರೆ
ಏನಿಲ್ಲ ರೀ, ಏನು ಹಿಂಗೆ ಈಗ ಮಳೆ ಬಂದ್ರೆ ಮಳೆ ನೀರು ಹಿಡ್ಕೋತಾರೆ, ದುಡ್ಡಿದ್ದವರು ಗಾಡಿ ಹಾಕ್ಸ್ಕೊಂತಾರೆ. ಈಗ ಮ ಈಗ ಗಾರ್ಡನದು ಎರಡು ಬೋರ್ ಇದ್ದವು ಅವು. ಆ್ಯಕ್ಚುಲಿ ಅವು ಮೊದ್ಲು ಸ್ಟಾರ್ಟ್ ಇದ್ದಾಗ ಅಟ್ಲೀಸ್ಟ್ ಅವರು ಒಂದೊಂದು ಕೊಡ ತುಂಬ್ಕೊಂತಿದ್ರು. ಅದು ಕೆಟ್ಟು ಈಗ ಅದು ಒಂದು ಆರು ಏಳು ತಿಂಗಳಾಯ್ತು. ಈಗ ಏನಿಲ್ಲ, ಯಾರಿಗೆ ಏನು ಹೇಳಿದ್ರು ಏನು ಕೇರ್ ಮಾಡ್ತಿಲ್ಲ.
ಹಿಂಗಾರ ಹೆಂಗೆ ಮತ್ತೆ ಏನು ಹೇಳ್ತಾರೆ?
ಇದಕ್ಕೆ ನೀವೇ ಒಂದು ಏನಾದರೂ ಒಂದು ಪರಿಹಾರ ಮಾಡಿ ಕೊಡ್ಬೇಕು ನಮಗೆ.
ಎಸ್ ವೀಕ್ಷಕರು, ಕೇಳಿದ್ರಲ್ಲ ಹುಡುಕೋ ಕಾಲೋನಿಯ ನಿವಾಸಿಗಳ ಮಾತನ್ನ. ಯಾಕಂದ್ರೆ ನೀರಿಗಾಗಿ ಹಾಹಾಕಾರವನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ಬೆಳಗಾದರೆ ಸಾಕು ನೀರು ಅತ್ಯವಶ್ಯ, ಮೂಲಭೂತ ಸೌಕರ್ಯಗಳ ಸಹ ಅಲ್ಲಿ ಸಿಗ್ತಾ ಇಲ್ಲ. ಹೀಗಾಗಿ ನೀರಿಲ್ಲ ಅಂದ್ರೆ ಏನೂ ಕೂಡ ದಿನನಿತ್ಯದ ಕಾರ್ಯಗಳನ್ನು ಕೂಡ ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಗದಗಿಗೆ ಕನ್ಯೆಯನ್ನ ಕೊಡಲು ಕೂಡ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಷ್ಟೊಂದು. ಯಾಕಂದ್ರೆ ಗದಗಿಗೆ ಅಂದ್ರೆ ನೀರಿನ ಸಮಸ್ಯೆ ಇದೆ, ಈಗ ನಾವು ಅಲ್ಲಿ ಕನ್ಯೆಯನ್ನ ಕೊಡುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ ಅಂತೆ. ಅಷ್ಟೇ ಅಲ್ಲದೆ ಹುಡುಕೋ ಕಾಲೋನಿಗೆ ಬರತಕ್ಕಂಥ ನೆಂಟರು ಸಹ ಈಗ ಬರಲು ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತೆ. ಯಾಕಂದ್ರೆ ನೀರಿಲ್ಲಪ್ಪ, ನೀರು ಬರೋದಿಲ್ಲ ನಿಮ್ಗೆ, ಹೀಗಾಗಿ ನಾವು ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿ ನೆಂಟರು ಸಹ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಆ ಒಂದು ಹುಡುಕೋ ಕಾಲೋನಿ ನಿವಾಸಿಗಳು ಕೂಡ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ನಗರಸಭೆ ಅಧಿಕಾರಿಗಳು ಕೂಡ ಎಚ್ಚೆತ್ಕೊಂಡು ಈ ಹುಡುಕೋ ಕಾಲೋನಿಗೆ ಕುಡಿಯುವ ನೀರನ್ನ ಕಲ್ಪಿಸುವಂತಹ ಕೆಲಸವನ್ನ ಆದಷ್ಟು ಬೇಗ ಮಾಡಬೇಕಿದೆ. ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.